ನಮಗೆ ಸುಮಾರು ದಿನದಿಂದ ಒಂದು ಗುಮಾನಿ ಇತ್ತು, ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸ್ತಾ ಇದೆ ಅಂತ.
ಮತಗಳು ಆರೋಪ ಸಿಡಿದೆದ್ದ ರಾಹುಲ್ ಗಾಂಧಿ.
ದೊಡ್ಡ ಪ್ರಮಾಣದಲ್ಲಿ ಅಕ್ರಮಗಳಾಗಿದೆ.
ಎಲೆಕ್ಷನ್ ಕಳ್ಳಾಟ ಆಗಿದೆ.
ಸಾಕ್ಷಿ ಸಮೇತ ಇವತ್ತು ಪ್ರೂವ್ ಆಗಿದೆ.
ಸಾಕ್ಷಿ ಸಮೇತ ರಾಹುಲ್ ಗಾಂಧಿ ಅವರು ಬಿಚ್ಚಿಟ್ಟಿದ್ದಾರೆ.
ओपन एंड शट प्रूफ है कि इलेक्शन कमीशन वोट चोरी में इन्वॉल्व है।
ಬಿಜೆಪಿ ಪಕ್ಷ ಪ್ರಜಾಪ್ರಭುತ್ವವನ್ನ ಎಲೆಕ್ಷನ್ ಕಮಿಷನ್ ಮುಖಾಂತರ ಕಗ್ಗೊಲೆ ಮಾಡ್ತಾ ಇದೆ.
ಈಗೇನ್ ಹೇಳ್ತಾರೆ ಹಾಗಾದ್ರೆ ಬಿಜೆಪಿ ಅವರು?
ಒಬ್ಬ ರಾಜಕಾರಣಿ ಯುದ್ಧ ಮಾಡ್ಬೇಕ್ರಿ, ಎದೆಗೆ ಎದೆ ಕೊಟ್ಟು ಗಂಡಸ್ತರ ಹೋರಾಟ ಮಾಡ್ಬೇಕು. ಅಲ್ಲೆಲ್ಲೋ ಕದ್ದು ಮುಚ್ಚಿ ಕಳ್ಳದಾರಿಯಿಂದ ಬಂದು ದಗ ಮೋಸ ವಂಚನೆಗಳು ಮಾಡಿ ಚುನಾವಣೆಯಲ್ಲಿ ಗೆಲ್ಲೋದಲ್ಲ, ರಾಜಕಾರಣಿಗೆ ಗುಂಡಿಗೆ ಇರ್ಬೇಕ್ರಿ. ಇವತ್ತು ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಸಾಕ್ಷಿ ಸಮೇತ ಬಿಡುಗಡೆ ಮಾಡಿದ್ದಾರೆ.
ಸಾಕ್ಷಿ ಇದೆ ನನ್ನ ಹತ್ರ, 100% ಸಾಕ್ಷಿ ಅಂತ ಹೇಳ್ತಾರೆ.
बैंगलोर का चुनाव चोरी किया। अगर इलेक्शन कमीशन बीजेपी की पूरी मदद कर रहा है, ये 2 मिनट का।
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 16 ಸ್ಥಾನ ಮತ್ತು ಕಾಂಗ್ರೆಸ್ 9 ಸ್ಥಾನಗಳನ್ನ ಗೆದ್ದಿತ್ತು.
ಕರ್ನಾಟಕದಲ್ಲಿ ನಾವು 16 ಸೀಟನ್ನ ಗೆಲ್ತಾ ಇದ್ವಿ, ಆದ್ರೆ ಗೆದ್ದಿದ್ದು 9 ಮಾತ್ರ. ಯಾಕೆ ಅನ್ನುವಂಥದ್ದನ್ನ ಹೇಳ್ತಾರೆ.
ಈ ಸೋಲು ನಮಗೆ ನಿಜವಾಗ್ಲೂ ಶಾಕ್ ಆಗಿದೆ.
ಬೆಂಗಳೂರು ಕೇಂದ್ರದಲ್ಲಿ PC Mohan ಗೆಲುವು ಸಾಧಿಸಿದ್ದಾರೆ.
ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದ ಮುಖಾಂತರ ನಾವು ಒಂದು ಅಂಡರ್ ಕವರ್ ಇನ್ವೆಸ್ಟಿಗೇಷನ್ ಅನ್ನ ಮಾಡಿಸಿದ್ವಿ.
ಈಗ ರಾಹುಲ್ ಗಾಂಧಿ ಅವರು ಇದರ ಬಗ್ಗೆ ಎಲ್ಲ ಅಧ್ಯಯನ ಮಾಡಿ ಅದಾದ ನಂತರ ಹೇಳಿದಾಗ ಇಷ್ಟೆಲ್ಲ ಆಶ್ಚರ್ಯಕರ ಸುದ್ದಿ ಹೊರಗಡೆ ಬರ್ತಾ ಇದೆ.
ಇದಕ್ಕೋಸ್ಕರ ನಾವು ಮಹದೇವಪುರ ಕ್ಷೇತ್ರವನ್ನ ಒಂದು ಉದಾಹರಣೆಯಾಗಿ ತೆಗೆದುಕೊಂಡು ಆ ಕ್ಷೇತ್ರದಲ್ಲಿ ತನಿಖೆಯನ್ನು ನಡೆಸ್ತೀವಿ.
बैंगलोर का चुनाव चोरी किया। अगर इलेक्शन कमीशन बीजेपी की पूरी मदद कर रहा है, ये 2 मिनट का।
ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ತಗೊಂಡಿರುವಂತಹ ವೋಟ್ಗಳು 1,15,586. ಬಿಜೆಪಿ 2,29,632 ಮತಗಳು ಗಳಿಸಿದೆ.
ಕಾಂಗ್ರೆಸ್ಗೆ ವೋಟ್ ಬಂದಿದ್ದು 1,15,000 ಚಿಲ್ಲರೆ, ಬಿಜೆಪಿಗೆ ವೋಟ್ ಬಂದಿದ್ದು 2,29,000 ಚಿಲ್ಲರೆ.
ಒಟ್ಟು ಅಂತರ 1,14,046. ಇದರಲ್ಲಿ ನಾನು ಹೇಳೋದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಈ ಪೈಕಿ 11,965 ಮತಗಳು ನಕಲಿ ಮತಗಳು, ಅಂದ್ರೆ ನಕಲಿ ಮತದಾರರು, ಫೇಕ್ ವೋಟರ್. ಅದರಲ್ಲಿ 40,009 ನಕಲಿ ವಿಲಾಸಗಳು.
बैंगलोर का चुनाव चोरी किया।
ಒಂದೇ ವಿಳಾಸದಲ್ಲಿ ಹತ್ತಾರು ಮತಗಳಿರುವಂತಹ ಓಟುಗಳು 10,452.
अगर इलेक्शन कमीशन बीजेपी की पूरी मदद कर रहा है, ये 2 मिनट का।
ಫೋಟೋ ಇಲ್ದರ ಮತಗಳು 4132. ಫಾರ್ಮ್ 6 ದುರ್ಬಳಕೆ ಆಗಿರುವಂತಹ ಮತಗಳು 33,692. ಹೀಗೇಳಿ ಇಲ್ಲಿ ನಡೆದಿರುವಂತಹ ಮತಗಳ್ಳತನ ಯಾರು ಮಾಡ್ಸಿರ್ಬೋದು? ಬಿಜೆಪಿಗಾಗಿರೋ ಗೆಲುವು ಕರೆಕ್ಟಾ? ಬಿಜೆಪಿ ಪಕ್ಷ ಪ್ರಜಾಪ್ರಭುತ್ವವನ್ನ ಎಲೆಕ್ಷನ್ ಕಮಿಷನ್ ಮುಖಾಂತರ ಗಗ್ಗೋಲ ಮಾಡ್ತಾ ಇದೆ.
बैंगलोर का चुनाव चोरी किया। अगर इलेक्शन कमीशन बीजेपी की पूरी मदद कर रहा है, ये 2 मिनट का।
Gurkirat Singh Dang appears once, twice, three times, four times, in four different polling booths in the constituency. He is the same name, the same address, the same person, four different polling booths. And this is not just one person, this is thousands of people in one assembly.